ಸಿ, ಅವಾಗ ಇದು ತುಂಬ ಒಂದೊಂದು ಪಾರ್ಟಲ್ಲಿ ಹೋಗುತ್ತೆ ಹೇಳ್ಬೇಕಂದ್ರೆ. ಒಂದು ಅಮ್ಮ ಅಂದ ತಕ್ಷಣ ನಾನು ಫಸ್ಟು ಈಗ ಒಂದು ಫಿಟ್ನೆಸ್ ಅಂತ ಬಂದಿದ ತಕ್ಷಣ, ಇವಾಗ ಅವಾಗ ಹೆಂಗಂದ್ರೆ, ಅಲ್ಲ ಅವಾಗಲೂ ಇದ್ರು, ಬಟ್ ಆದರೂ ಒಂದು ಸೆಟ್ ಆಫ್ ಕ್ರೌಡಿಗೆ ಅಮ್ಮ ಅಂದ ತಕ್ಷಣ ಹೇಳಿದ್ರೆ ಫಸ್ಟೆಲ್ಲ ಇದ್ದಂಗೆ ಅವರೆಲ್ಲ ಒಂಥರ ತುಂಬಾ ಇನ್ನೂ ಕಲ್ಚರ್ಡು, ವೆರಿ ಒಂದು ಇನ್ ಟರ್ಮ್ಸ್ ಆಫ್ ನಿಮ್ಮ ಒಂದು ಮೈಂಡ್ ಸೆಟ್ಟಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಕ್ಯಾರೆಕ್ಟ್ರಲ್ಲಿ ಆಗಿರ್ಬೋದು, ತುಂಬ ವೇರಿಯೇಷನ್ಸ್ ಇರುತ್ತೆ. ಮಮ್ಮಿ ಅಂದರೆ ಅದು ಹೇಗೆ ಹೇಳೋದು, ಈಗ ಫಿಟ್ನೆಸ್ ಲೆವೆಲ್ಗೆ ಬಂದಾಗ ನಾನು ಹೇಳ್ತೀನಿ, ಹಿಂದೆ ಹೇಳ್ತಾ ಇದ್ರು ಈಗ ಅಯ್ಯೋ ಅಮ್ಮ ಆಗಿದ ತಕ್ಷಣ ನಾವು ಎಲ್ಲ ಸೀರೆ ಉಟ್ಕೊಂಡು ಇಷ್ಟು ದಪ್ಪ ಆಗ್ಬಿಟ್ಟು ಅಯ್ಯೋ ಹಿಂಗಿರ್ತಿದ್ವಿ ಹಂಗಿರ್ತಿದ್ವಿ ಅಂತ ಅಂದ್ಕೊಂಡು, ಅಮ್ಮ ಮಮ್ಮಿ ಅಂದ ತಕ್ಷಣ ಆಂಟಿ ಲುಕ್ಸ್ ಅನ್ನೋದೇ ಒಂದು ಮೈಂಡಲ್ಲಿ ಅದು ಒಂದು ಪೋರ್ಷನ್ ಇತ್ತು.
ಯಾ.
ಬಟ್ ಇವಾಗ ಆ ಥರ ಇಲ್ಲ, ಜನ್ರೇಷನ್ ಚೇಂಜ್ ಆಗಿದೆ. ಇವಾಗ ಸಂತೂರ್ ಮಾಮೀಸ್. ಸೊ ಈಗೇನಂದ್ರೆ ಇವ್ರ ಅಮ್ಮನಾ ಅಂತ ಆ ಸಂತೂರ್ ಆ್ಯಡಲ್ಲಿ ಬರೋದಲ್ಲ, ಆ ಎಕ್ಸ್ಪ್ರೆಷನ್ ಎಲ್ಲರೂ ಇದರಲ್ಲೂ ಇದೆ.
ಯಾ.
ಈಗ ಟ್ರೆಂಡ್ ಆಗಿದೆನೂ ಸಹ. But on a fitness note it is very good actually. ಯಾಕಂದರೆ ನಿಮ್ಮ ಹೆಲ್ತನ್ನು ನೀವು ಚೆನ್ನಾಗಿ ಇಟ್ಕೊಂಡು ಇನ್ನೂ ಕಾನ್ಫಿಡೆಂಟಾಗಿ ನೀವು ಇದ್ದೀರಾ ಅಂತಂದರೆ, ಅಮ್ಮ ಅಂದ ತಕ್ಷಣ ಆ ಪೋರ್ಷನ್ ನೀವು ಸ್ಟೇಜ್ ದಾಟಿದ ತಕ್ಷಣ ಹಂಗೆ ಇದ್ಬಿಡ್ಬೇಕು ಆ ಥರ ವಿತ್ because life styles 100% ಎಲ್ಲರೂ ಸೆಡೆಂಟ್ರಿ ಇರೋದಿಲ್ಲ. ಲೇಡೀಸ್ಗೆ ಅಂದಾಗ ಮನೆ ಕೆಲಸನೋ ಹೊರಗಡೆ ಕೆಲಸನೋ ಏನೋ ಬ್ಯುಸಿ ಇದ್ದೇ ಇರ್ತಾರೆ. ಹೆಣ್ಮಕ್ಳು ಅಂದ ತಕ್ಷಣ ಯಾರೂ ಸೋಮಾರಿಯಾಗಿ ಇರೋದೇ ಇಲ್ಲ ಆ ವಿಷಯವಾಗಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಮುಂಚೆ ನಾನು ಆಗಲೇ ಹೇಳ್ದಂಗೆ ಆಗ ಅಮ್ಮಂದಿರಿಗೆ ಜಾಸ್ತಿ ಡೈವರ್ಷನ್ಸ್ ಇರಲಿಲ್ಲ. ಒಂದು ಮನೆ, ಮಕ್ಕಳು, ಅದು ಇದು ಆಗಿದ ತಕ್ಷಣನೇ ಅವ್ರ ಫ್ರೀ ಟೈಮಲ್ಲಿ ಏನೋ ಒಂದು ಹ್ಯಾಬಿ ಅಂದರೆ ಹಾಬೀಸ್ ಇರೋದು, ಪೇಂಟಿಂಗ್ಸು ಆ ಥರ ತುಂಬ ಮನೆಯೇ ಅವರು ಆರ್ಗನೈಸ್ ಮಾಡ್ಕೊಂಡಿರೋರು ಅವರ ಒಂದು ಸೆಲ್ಫ್ ಆ ಹಾಬೀಸಿಂದ. ಈಗೇನಾಗಿದೆ, ಎಲ್ಲರೂ ಫಸ್ಟ್ ಈಗ ನಮ್ಮಮ್ಮನೇ, ಅವಾಗಿದ್ದಿದ್ದ ಅಮ್ಮ ಬೇರೆ, ಈಗಿದ್ದಿದ್ದ ಅಮ್ಮನೇ ಬೇರೆ. ಈಗ ಪಾಪ ಕೆಲಸನೂ ಮಾಡ್ತಾರೆ, ಅಟ್ the same time ನೋಡ್ತಾ ಇರ್ತೀನಿ ಡ್ಯಾಡಿ ನಮ್ಮ ಮಮ್ಮಿನೆಲ್ಲ ಫೋನಲ್ಲಿ ಬ್ಯುಸಿ ಇರ್ತಾರೆ ಫುಲ್ಲು. ಆ ಸ್ಪೆಕ್ಸ್ ಹಾಕೊಂಡ್ರು ಫೋನ್ ಹಿಂಗೆ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ಯಾವ್ಯಾವ ಮೆಸೇಜ್ ಬಂದಿದೆ ಗ್ರೂಪಲ್ಲಿ, ಏನೇನು ಬಂದಿದೆ ಅಂತ ಹೇಳ್ಬಿಟ್ಟು.
ಯಾ.
ಬಟ್ ಜನ್ರೇಷನ್ ತುಂಬ ಚೇಂಜ್ ಆಗಿದೆ, ಆ ಕಾಲಕ್ಕೆ ತಕ್ಕಾಗ ಅವರು ಬದಲಾಗಿದ್ದಾರೆ ಆ್ಯಂಡ್ ಜನ ಅದನ್ನು ಅಕ್ಸೆಪ್ಟು ಮಾಡ್ಕೊಂಡಿದ್ದಾರೆ. Because ಇವತ್ತು ಯಾರು ಫೋನ್ ಇಟ್ಕೊಳ್ಳಲ್ಲ, ಏ ನಿನಗೆ ಫೋನ್ ಆಪ್ರೇಟ್ ಮಾಡೋದಕ್ಕೆ ಗೊತ್ತಿಲ್ವಲ್ಲ ನಿನಗೆ ಅನ್ನೋ ಥರ ಇವಾಗ ಬೈದ್ಬಿಡ್ತಾರೆ. ಇಲ್ಲ ಅಂದರೆ ಇವಾಗ ಫೋನ್ ಯಾರಿಗೆ ಆಪ್ರೇಟ್ ಮಾಡೋಕೆ ಗೊತ್ತಿಲ್ವೋ, ಏನು ನೋಡೋಕೆ ಬರಲ್ಲೋ, ಅವ್ರು they are considered like okay ನೀವು ಈ ಜನ್ರೇಷನ್ಗೆ ಸೆಟ್ಟೇ ಆಗೋದಿಲ್ಲ ಅನ್ನೋ ಥರ ಗ್ರೇಡ್ ಮಾಡಿಬಿಡ್ತಾರೆ ಆ ನೋಟಲ್ಲಿ.
ಹೌದು. ಯಾ. ಹೌದು.
And it is also required ನನ್ನ ಪ್ರಕಾರ. ಯಾಕಂದರೆ ಇವತ್ತು ಮೆಸೇಜಸ್ ಪಾಸ್ ಆಗ್ತಾ ಇರೋದೇ ಹಾಗೆ, ಜನಕ್ಕೆ ನೀವು ಅದರಿಂದ ಅಲರ್ಟ್ ಆಗ್ತಾ ಇರೋದೇ ಹಾಗೆ. ಸೋಷಿಯಲ್ ಮೀಡಿಯಾದಿಂದನೇ ನಾವೆಲ್ಲ ತಿಳುವಳಿಕೆ ಬರ್ತಾ ಇದೆ ತುಂಬ. ಅದು ಗೊತ್ತಿಲ್ಲ ಅಂದ್ರೂ ಇವ್ರಿಗೆ ಅದೇ ಗ್ರೇಡ್ ಕನ್ಸಿಡರ್ ಮಾಡಿಬಿಡ್ತಾರೆ.
ಹೌದು.
So on a note of ನಿಮ್ಮ ಹೆಲ್ತು ಅಥವಾ ನಿಮ್ಮ ಒಂದು ಸ್ಟ್ರೈನ್ ಆಗದೆ ಇರೋ ಹಾಗೆ ಒಂದು ಟೈಮಿಂಗ್ಸ್ನ ಮೇಂಟೈನ್ ಮಾಡಿಕೊಂಡು ಎಲ್ಲದರಲ್ಲೂ ನೀವು ಆ್ಯಕ್ಟಿವ್ ಆಗಿದ್ದರೆ it is good.
ಯಾ.
ಜನ 100% ಇವಾಗ ಆಗಿನ ಮಂದಿರ್ಗೂ ಈಗಿನ ಮಂದಿರ್ಗೂ ತುಂಬ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.